ಪರೀಕ್ಷೆ ಅಂದರೆ ಅರ್ಧವಾರ್ಷಿಕ ಪರೀಕ್ಷೆ ನಡೀತಾ ಇದೆ. ಅದಕ್ಕಾಗಿ ನಾನು ಆ ಒಂದು ಪರೀಕ್ಷೆಗಾಗಿ ಒಂದು 60+ 60ಕ್ಕಿಂತ ಹೆಚ್ಚು ಅಂಕಗಳಿಗೆ ಬರ್ತಕ್ಕಂಥ ಪ್ರಶ್ನೆಗಳನ್ನು ನಾನು ಏನು ಮಾಡ್ತಾ ಇದ್ದೀನಿ, ಉತ್ತರಗಳ ಸಹಿತ ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ. ಸೊ ಈಗಿನ ವಿಡಿಯೋದಲ್ಲಿ ಕೇವಲ ನಿಮಗೆ ಏನಾಗ್ತದಪ್ಪ ಅಂತಂದ್ರೆ ಒಂದಿಷ್ಟು ಪ್ರಶ್ನೆಗಳನ್ನೇ ಕೊಡ್ತೀನಿ. ಅವುಗಳನ್ನ ಚೆನ್ನಾಗಿ ನೋಡಿದರೆ ನೀವು ಹೆಚ್ಚು ಅಂಕಗಳನ್ನು ಪಡೆದೇ ಪಡಿತೀರಿ. ಸೊ ಎಲ್ಲರೂ ಹೆಚ್ಚು ವಿಡಿಯೋಗಳನ್ನು ಲೈಕ್ ಮಾಡಬೇಕು. 1000 ಲೈಕ್ಗಳನ್ನು ಬಂದರೆ ಇಂಗ್ಲೀಷ್ ವಿಷಯದ ಒಂದು ವಿಡಿಯೋವನ್ನು ಹಾಕ್ತೀನಿ. ಸೊ ನನ್ನ ಟಾರ್ಗೆಟ್ ಇರೋದು ಈ ವಿಡಿಯೋಗೆ 1000 ಲೈಕ್ಗಳು ಬರಬೇಕು ಅಂತಕ್ಕಂಥದ್ದು. ಓಕೆನಾ? ಸೊ ನೋಡೋಣ, ಟೈಮ್ ವೇಸ್ಟ್ ಮಾಡದೆ ನಿಮಗೆ ಕ್ವಶನ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ. ಚೆನ್ನಾಗಿ ಪ್ರಿಪೇರ್ ಮಾಡಿ ಎಕ್ಸಾಮ್ಗೆ. All the best. First ಒಂದಂಕದ ಪ್ರಶ್ನೆಗಳಲ್ಲಿ ಪ್ರಜಾನಿಷ್ಠೆ ಪಾಠದಿಂದ ಬರ್ತಕ್ಕಂಥ ಪ್ರಶ್ನೆಗಳು. ಚೋಳರು ಮತ್ತು ಹೊಯ್ಸಳರ ನಡುವೆ ಎಲ್ಲಿ ಯುದ್ಧ ನಡೆಯಿತು? ಸಾಮ್ರಾಟನು ರಾಜಧಾನಿಯಲ್ಲಿ ಇಲ್ಲದಿದ್ದಾಗ ರಾಜ್ಯದ ಸಂರಕ್ಷಕರಾಗಿ ನಿಂತಿದ್ದವರು ಯಾರು? ಬನದಮ್ಮನ ಹಳ್ಳಿಯ ಜನರು ಎಲ್ಲಿ ಪಂಚಾಯಿತಿ ಸೇರಿದ್ದರು? ಬನದಮ್ಮನ ಹಳ್ಳಿಯ ಪಂಚಾಯಿತಿಯಲ್ಲಿ ಯಾರ್ಯಾರ ನಡುವಿನ ನ್ಯಾಯ ತೀರ್ಮಾನವಾಗುತ್ತಿತ್ತು? ಬೆಡಗಿನ ತಾಣ ಜಯಪುರ. ರೈಗಳ ಮನೆ ಎಂಥ ಪ್ರದೇಶದಲ್ಲಿತ್ತು? ಲೇಖಕರಿಗೆ ಜಯಪುರದ ಮನೆಗಳ ಮೇಲೆ ಮೋಹವೇಕೆ? ಜಯಪುರದ ಜನರಿಗೆ ಯಾವ ಯಾವ ಬಣ್ಣಗಳು ಇಷ್ಟ? ಜಯಪುರದ ಪೂರ್ವದ ರಾಜಧಾನಿ ಯಾವುದು? ಲೇಖಕರಿಗಿದ್ದ ಹಂಬಲವೇನು? ರಾಮರಾಜ್ಯ ಪಾಠದಿಂದ ಅಮಾತ್ಯರು ಯಾವ ವಿಷಯದಲ್ಲಿ ನಿಪುಣರಾಗಿರಬೇಕು? ರಾಜನು ಯಾವ ಕಾರ್ಯವನ್ನು ಕೂಡಲೇ ಆಚರಣೆಗೆ ತರಬೇಕು? ಕಷ್ಟಕಾಲದಲ್ಲಿ ಸಹಾಯಕ್ಕೆ ನಿಲ್ಲುವವನು ಯಾರು? ರಾಜನಿಗೆ ಮಹತ್ತರವಾದ ಶ್ರೇಯಸ್ಸನ್ನು ತಂದುಕೊಡಬಲ್ಲವರು ಯಾರು? ದೇಶಕ್ಕೆ ದೊಡ್ಡ ಗಂಡಾಂತರ ತರಬಲ್ಲವರು ಯಾರು? ಯಾರೊಡನೆ ಸಮಾಲೋಚಿಸುವುದು ರಾಜದೋಷ ಎಂದು ರಾಮ ಹೇಳ್ತಾನೆ ಅಂತಕ್ಕಂಥದ್ದು ಇತ್ತು. ಇನ್ನು ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್ ಪಾಠದಲ್ಲಿ ನೋಡೋದಾದರೆ ರಾಧಾಕೃಷ್ಣನ್ ಅವರ ತಂದೆ ತಾಯಿಯರ ಹೆಸರೇನು? ರಾಧಾಕೃಷ್ಣನ್ ಅವರ ತಂದೆಯ ಅಪೇಕ್ಷೆ ಏನಾಗಿತ್ತು? ರಾಷ್ಟ್ರಪತಿಗಳಾಗಿ ಪಡೆಯುತ್ತಿದ್ದ ವೇತನವನ್ನು ರಾಧಾಕೃಷ್ಣನ್ ಅವರು ಹೇಗೆ ಸದುಪಯೋಗ ಪಡಿಸಿಕೊಂಡರು? ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಯಾವ ಹೆಸರಿನಿಂದ ಆಚರಿಸಲಾಗುತ್ತಿದೆ? ಪದ್ಯಪಾಠಕ್ಕೆ ಹೋಗೋಣ. ಪಾರಿವಾಳ ಪದ್ಯದಿಂದ ನೋಡೋದಾದರೆ ಮುದ್ದು ಪಾರಿವಾಳಗಳ ಜೋಡಿ ಎಲ್ಲಿ ಸಂಸಾರ ಹೂಡಿದ್ದವು? ಜೋಡಿ ಪಾರಿವಾಳಗಳು ಹೇಗೆ ಬಾಳುತ್ತಿದ್ದವು? ಬಲೆಯಲ್ಲಿದ್ದ ಮರಿಗಳು ಹೊರಗೆ ಬರಲು ಏನು ಮಾಡಿದವು? ಏನನ್ನು ತೊರೆದು ಬಾಳಬೇಕು? ಹೊಸ ಹಾಡು ಪದ್ಯ. ಕವಿ ಎಂಥ ಹಾಡು ಹಾಡಬೇಕೆಂದು ಬಯಸುವನು? ವೀರಧ್ವನಿ ಹೇಗೆ ಏರಬೇಕು? ಕಡಿದೊಗೆಯಬೇಕಾದ ಪಾಶಗಳು ಯಾವುವು? ಹಾಡು ನುಡಿಗುಂಡುಗಳು ಯಾವುದರ ಬೆನ್ನಟ್ಟಬೇಕು? ಬಾನುಭುವಿ ಯಾವುದರಿಂದ ಬೆಳಗಬೇಕು? ಚಕ್ರಗ್ರಹಣ ಪದ್ಯಪಾಠ. ಪಾರ್ಥನ ಬಾಣದಿಂದ ಯಾರಿಗೆ ವಂದಿಸಿದರು? ಭೀಷ್ಮರು ಎದುರಾದಾಗ ಪಾರ್ಥನು ಏನೆಂದು ಕೇಳಿದರು? ಪರಶುರಾಮರಿಂದ ಶರವನ್ನ ಪಡೆದವರು ಯಾರು? ಕೃಷ್ಣನು ಚಕ್ರವನ್ನು ಹಿಡಿದಾಗ ಏನಾಯಿತು? ಇನ್ನು ನಾಲ್ಕನೇ ಪದ್ಯಪಾಠ ಬಲಿಯ ನಿತ್ತೊಡೆ ಮುನಿವೆಂ.
ಅಭಯರುಚಿಯ ಸಹೋದರಿಯ ಹೆಸರೇನು? ಅಭಯರುಚಿ ಮತ್ತು ಅಭಯಮತಿಯರನ್ನ ಸೆರೆ ಹಿಡಿದದ್ದು ಯಾವಾಗ? ಕುಸುಮದತ್ತನ ತಂದೆಯ ಹೆಸರೇನು? ಮಾರಿದತ್ತ ಪಟ್ಟವನ್ನ ಯಾರಿಗೆ ಕಟ್ಟಿದನು ಅಂತಕ್ಕಂಥದ್ದು ಪ್ರಶ್ನೆ. ಪುಟ್ಟ ಹಕ್ಕಿ ಇದು ಪಠ್ಯಪೋಷಕ ಅಧ್ಯಯನ. ಪುಟ್ಟ ಹಕ್ಕಿ ಗೂಡನ್ನ ಹೇಗೆ ಕಟ್ಟುತ್ತದೆ? ಗೀತೆಯನ್ನು ಹಾಡುತ್ತಾ ಪುಟ್ಟ ಹಕ್ಕಿ ಯಾರನ್ನು ಸ್ವಾಗತಿಸುತ್ತದೆ? ಜಗದಲ್ಲಿ ಎಂತಹ ಜನರಿರುವರು? ಪುಟ್ಟ ಹಕ್ಕಿ ಜಗದಂಗಳದಲ್ಲಿ ಹೇಗೆ ಹಾರುತ್ತದೆ? ಭೂಮಿ ಆಕಾಶದಲ್ಲಿ ಪುಟ್ಟ ಹಕ್ಕಿಗೆ ಯಾರ ಭಯವಿದೆ? ಚನ್ನಭೈರಾದೇವಿ ಅಂತಕ್ಕಂಥ ಪಠ್ಯಪೋಷಕ ಅಧ್ಯಯನ. ಚನ್ನಭೈರಾದೇವಿಗೆ ಉದ್ದಟತನದ ಪತ್ರ ಬರೆದವರು ಯಾರು? ಪೋರ್ಚುಗೀಸರು ಚನ್ನಭೈರಾದೇವಿಗೆ ನೀಡಿದ್ದ ಬಿರುದು ಯಾವುದು? ಇನ್ನು 3-4 ವಾಕ್ಯಗಳಲ್ಲಿ ಬರೀತಕ್ಕಂಥ 2 ಮಾರ್ಕ್ಸ್ನಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು. ಫಸ್ಟ್ ಪಾಠ ಪ್ರಜಾನಿಷ್ಠೆ. ತಲಕಾಡಿನ ಲೂಟಿಯ ವಿಚಾರದಲ್ಲಿ ವಿಷ್ಣುವರ್ಧನನ ನಿಲುವೇನು? ಬನದಮ್ಮನಹಳ್ಳಿಯ ದೇವಾಲಯದ ಮುಂದೆ ಯಾವ ವಿಚಾರವಾಗಿ ಚರ್ಚೆ ನಡೆದಿತ್ತು? ದೈವದವರ ತೀರ್ಪಿನ ಬಗೆಗೆ ಶಾಂತಲೆಯ ಅಭಿಪ್ರಾಯವೇನು? ಶಾಂತಲೆ ನೀಡಿದ ತೀರ್ಪೇನು? ಬೆಡಗಿನ ತಾಣ ಜಯಪುರ. ಜಯಪುರದ ಬೀದಿ ಮತ್ತು ಮನೆಗಳ ಸೌಂದರ್ಯವನ್ನು ವರ್ಣಿಸ್ರಿ. ಲೇಖಕರ ಮೊದಲ ಅಂಬೇರ ಭೇಟಿಗೂ ಇತ್ತೀಚಿನ ಭೇಟಿಗೂ ಯಾವ ವ್ಯತ್ಯಾಸವಿತ್ತು? ಮೀರಾಬಾಯಿ ದೇವಾಲಯದ ಸೌಂದರ್ಯವನ್ನು ವಿವರಿಸ್ರಿ. ಲೇಖಕರು ನೋಡಿದ ಜನಪದ ನೃತ್ಯದ ಸೊಬಗನ್ನು ಚಿತ್ರಿಸಿ ಅಂತ ಇದೆ. ರಾಮರಾಜ ಗದ್ಯಪಾಠ. ಮಂತ್ರಾಲೋಚನೆಯನ್ನು ಹೇಗೆ ನಡೆಸಬೇಕೆಂದು ರಾಮನ ಅಭಿಪ್ರಾಯ. ರಾಜ್ಯದ ಅಮಾತ್ಯರಲ್ಲಿ ಯಾವ ಗುಣಗಳಿರಬೇಕು? ಯಾವ 3 ವ್ಯಕ್ತಿಗಳನ್ನು ರಾಜ ತ್ಯಜಿಸಬೇಕು? ಯಾಕೆ? ದೂತನು ಹೇಗಿರಬೇಕು? ಸೇವಕರ ವಿಷಯದಲ್ಲಿ ರಾಜನು ಹೇಗೆ ವರ್ತಿಸಬೇಕು? ಇನ್ನು ಖಜಾನೆಯನ್ನು ಹೇಗೆ ನಿಭಾಯಿಸಬೇಕೆಂದು ರಾಮ ಹೇಳ್ತಾನೆ ಅಂತ ಇದೆ. ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್ ಗದ್ಯಪಾಠ. ಸ್ಟಾಲಿನ್ ಅವರು ರಾಧಾಕೃಷ್ಣನ್ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಏನು ಹೇಳಿದರು? ರಾಧಾಕೃಷ್ಣನ್ ಅವರ ವಿದ್ಯಾಭ್ಯಾಸ ಎಲ್ಲೆಲ್ಲಿ ನಡೆಯಿತು? ರಾಧಾಕೃಷ್ಣನ್ ಅವರ ವೇಷಭೂಷಣಗಳ ಬಗ್ಗೆ ಬರೆಯಿರಿ. ಶಿಕ್ಷಣದ ಮಹತ್ವವನ್ನು ಕುರಿತು ರಾಧಾಕೃಷ್ಣನ್ ಏನು ಹೇಳಿದ್ದಾರೆ? ಪಾರಿವಾಳ ಪದ್ಯಪಾಠ. ಪಾರಿವಾಳಗಳ ಆನಂದಕ್ಕೆ ಕಾರಣವೇನು? ಬೇಡ ಏನು ಮಾಡಿದನು? ಹೊಸ ಹಾಡು ಪದ್ಯದಲ್ಲಿ ನೋಡೋದಾದರೆ ಕವಿ ಎಂಥ ಹಾಡನ್ನು ಹಾಡಿದಾಗ ವೀರಧ್ವನಿ ಏರಬೇಕು ಅಂತ ಬಯಸ್ತಾರೆ? ಕವಿ ಎಂಥ ಹಾಡು ಗುಡುಕಬೇಕು ಎಂದು ಆಶಿಸುತ್ತಾರೆ? ಈ ಹಾಡು ಹೊಸತು ಎಂದು ಕವಿ ಹೇಳಲು ಕಾರಣವೇನು? ಚಕ್ರಗ್ರಹಣ ಪದ್ಯಪಾಠ. ಭೀಷ್ಮರು ಕ್ರೋಧಗೊಳ್ಳಲು ಕಾರಣವೇನು? ಭೂಮಿಯ 4 ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಏಕೆ? ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು? ಭೀಷ್ಮರು ಕೃಷ್ಣನ ಕೈ ಹಿಡಿದು ಏನೆಂದು ನಿವೇದಿಸಿಕೊಂಡರು ಅಂತಕ್ಕಂಥದ್ದು ಪ್ರಶ್ನೆ. ಇನ್ನು ಬಲಿಯ ನಿತ್ತೊಡೆ ಮುನ್ವೇಮ್ ಅಂತಕ್ಕಂಥ ಪದ್ಯಪಾಠ. ಅಭಯರುಚಿ ತಲ್ಲಣಗೊಳ್ಳಲು ಕಾರಣವೇನು? ಮಾರಿದತ್ತನು ಏಕೆ ಉದ್ವಿಗ್ನನಾದನು? ಚಂಡಮಾರಿ ಜನರನ್ನ ಕುರಿತು ಹೇಳಿದ್ದು ಏನು? ಜೀವಿಗಳನ್ನು ಬಲಿ ಕೊಡುವುದರಿಂದ ಆಗುವ ಪರಿಣಾಮವೇನು ಅಂತಕ್ಕಂಥದ್ದು ಇತ್ತು.
ಇನ್ನು ಸಂದರ್ಭಗಳು, ಪ್ರಜಾನಿಷ್ಠೆ ಪದ್ಯಪಾಠ. ತಲಕಾಡುಗೊಂಡನಿಗೆ ಜಯವಾಗಲಿ, ಸೆರೆ ಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸೋದು ಯೋಧ ಧರ್ಮವಲ್ಲ. ತಂಬುಲ ಉಗದ ಮ್ಯಾಲೆ ಮತ್ತೆ ಎತ್ತಿ ಬಾಯಾಗಾಕೊಳ್ಳೋ ಕೆಟ್ಟತನ ಬ್ಯಾಡ. ಚಾವಡಿಗೆ ನಕ್ಷತ್ರ ಲೋಕದ ಸೊಬಗನ್ನ ಕೊಡುತ್ತವೆ. ಬೆಡಗಿನ ತಾಣ ಜಯಪುರದಲ್ಲಿ, ಅಲ್ಲಿ ಮಧ್ಯಾಹ್ನ ವೇಳೆ ಸ್ನಾನಕ್ಕೆ ನೀರು ಕಾಯಿಸೋ ಅಗತ್ಯವಿಲ್ಲ. ಗಂಡಸರು ರಂಗುರಾಯರೇ. ಪ್ರಾಚೀನ ಗುಡಿಗೋಪುರಗಳು ಗೂಬೆಯ ಮನೆಗಳಾಗಿದ್ದವು. ಚಾವಡಿಗೆ ನಕ್ಷತ್ರ ಲೋಕದ ಸೊಬಗನ್ನ ಕೊಡುತ್ತವೆ. ರಾಮರಾಜ ಪಾಠ. ಸಾವಿರ ಮೂರ್ಖರಿಗಿಂತ ಒಬ್ಬ ಪಂಡಿತ ಲೇಸು. ದೂತನು ಕಾರ್ಯಸಮರ್ಥನೂ ಪ್ರತಿಭಾಶಾಲಿಯೂ ಆಗಿರಬೇಕು. ನಿನ್ನ ಆದಾಯವು ವ್ಯಯಕ್ಕಿಂತ ಹೆಚ್ಚಿದೆ ತಾನೆ. ಇನ್ನು ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್ ಪಾಠದಲ್ಲಿ ನೋಡೋದಾದರೆ, ನೀವೊಬ್ಬರೇ ನನ್ನನ್ನು ಒಬ್ಬ ಮನುಷ್ಯನಂತೆ ಕಂಡು ವರ್ತಿಸಿದ್ರಿ. ಆರ್ಥಿಕ ಪರಿಸ್ಥಿತಿ ತಮ್ಮ ಸಾಧನೆಯಲ್ಲಿ ನಿವಾರಿಸಲಾಗದ ತಡುಕೆಂದ ಭಾವಿಸಲಿಲ್ಲ. ಏರು ಜೌವನದ ಯುವಕರಂತೆ ಹಾಸ್ಯ ವಿನೋದಗಳಲ್ಲಿ ತೊಡಗುತ್ತಿದ್ದರು. ಅಶೋಕ ಕಳಿಂಗ ಯುದ್ಧದ ಅನಂತರ ಶ್ರೇಷ್ಠ ಮನುಷ್ಯನಾದಂತೆ ನೀವು ಆಗುವಿರಿ. ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ. ಪಾರಿವಾಳ ಪದ್ಯಪಾಠ. ಒಳಗೆ ಬಂದಿತು ಬಳಿಗೆ ಬಿಕ್ಕಿ ಬಿಕ್ಕಿ, ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ. ಹೊಸ ಹಾಡು ಪದ್ಯ ನೋಡೋದಾದರೆ, ತೀವ್ರತರ ಗಂಭೀರ ಭಾವನೆಯ ತೆರೆ ಮಸಗಿ ವೀರಧ್ವನಿ ಏರಬೇಕು. ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತರದಲ್ಲಿ ಆ ಹಾಡು ಗುಡುಗಬೇಕು. ಜಡನಿದ್ರೆ ಸಿಡಿದದ್ದ ವಿರಾಟಾಸದಲ್ಲಿ ಭಾನುಭುವಿ ಬೆಳಗಬೇಕು. ನಡೆ ನುಡಿಗಳೆಡೆಯಲ್ಲಿ ಪದತಾಳಗತಿಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು. ಇದೋ ಮೊದಲು ಮುನ್ನಿಲ್ಲ ಅಂತಕ್ಕಂಥದ್ದು ಇದೆ. ನೆಕ್ಸ್ಟ್ ಚಕ್ರಗ್ರಹಣದಲ್ಲಿ ನೋಡೋದಾದರೆ, ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ, ಚತುರ್ದಶ ಭುವನ ತಲ್ಲನಿಸಿತು, ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ, ತೃಣವು ಮುರಿಯುವುದಕ್ಕೆ ಕೊಡಲಿಯೂ ಬೇಕೆ. ಬಲಿಯ ನಿತ್ತೊಡೆ ಮುನಿಯಂದಿಂದ ಕರುಣದಿಂದೆ ತಲ್ಲನಿಸದಿದ್ದಪ್ಪೆ, ಬಲಿಯ ನಿತ್ತೊಡೆ ಮುನಿವ್ಯಂ ನರಕದೋಳ್ ನಿವಾರಣೆ ಒಡೆವೈ ದೇವನೇ ಆದಮ್ ಅಂತಕ್ಕಂಥದ್ದು ಇದೆ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಮ್ಮ 4 ಮಾರ್ಕ್ಸ್ಗೆ ಪ್ರಬಂಧಗಳನ್ನು ನೋಡೋದಾದರೆ, ಜನಸಂಖ್ಯೆ ಬರ್ಬೋದು, ನಿರುದ್ಯೋಗ ಬರ್ಬೋದು, ರಾಷ್ಟ್ರೀಯ ಹಬ್ಬ ಬರ್ಬೋದು, ರಾಷ್ಟ್ರೀಯ ಭಾವೈಕ್ಯ ಬರ್ಬೋದು, ಎರಡರಲ್ಲಿ ಒಂದಂತರೂ ಫಿಕ್ಸ್ ಬರ್ತದೆ. ಸಾವಯವ ಕೃಷಿ ಬರ್ಬೋದು, ಅಥವಾ ಅಕ್ಷರ ದಾಸೋಹ ಮತ್ತು ಕ್ಷೀರ ಭಾಗ್ಯಗಳ ಸಾಮಾಜಿಕ ಮಹತ್ವ ಅಂತಕ್ಕಂಥದ್ದು ನಿಬಂಧ ಬರ್ತಕ್ಕಂಥದ್ದು ಸಾಧ್ಯತೆ ಬಹಳ ಇದೆ. ಗಾದೆ ಮಾತುಗಳು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಬೆಳ್ಳಗಿರುವುದೆಲ್ಲ ಹಾಲಲ್ಲ, ಹಿತ್ತಲ ಗಿಡ ಮದ್ದಲ್ಲ, ದೂರದ ಬೆಟ್ಟ ನುಣ್ಣಂಗೆ, ಮಿಂಚಿ ಹೋದ ಕಾರ್ಯ ಚಿಂತಿಸಿ ಫಲವಿಲ್ಲು. ಸೊ ಇವು ಏನಿದಾವಪ್ಪ ಅಂದ್ರೆ ಮುಖ್ಯವಾಗಿರ್ತಕ್ಕಂಥ ಗಾದೆ ಮಾತುಗಳು. ಇನ್ನು ಉಪಮಾಲಂಕಾರಗಳಲ್ಲಿ ಇವು ಬರ್ಬೋದು. ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು, ಗೀ ಜಗನಗೂಡುಗಳು ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು.
ರೂಪಕಾಲಂಕಾರ, ಶಾಲೆಗೆ ಈ ವಿದ್ಯಾರ್ಥಿಯೊಂದು ರತ್ನ, ಸೀತೆಯ ಮುಖಕಮಲ ಅರಳಿತು, ಮನೆಯೇ ಧರ್ಮಾಶ್ರಮ ಅಂತಕ್ಕಂಥದ್ದು ರೂಪಕಾಲಂಕಾರದಲ್ಲಿ ಬರ್ತವೆ. ಇನ್ನು ದೃಷ್ಟಾಂತ ಅಲಂಕಾರದಲ್ಲಿ ನೋಡೋದಾದ್ರೆ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ದುರ್ಜನರು ನಿಂದಿಸರೆಂಬ ಭಯದಿಮದ ಸತ್ಕವಿಯಾದವನು ತನ್ನ ಕೃತಿಯನ್ನ ರಚಿಸದಿರುವನೇ, ಕತ್ತಲೆಯ ಭಯದಿಂದ ಸೂರ್ಯ ತನ್ನ ಕಿರಣವನ್ನ ಪಸರಿಸದಿರುವನೇ ಅಂತಕ್ಕಂಥದ್ದು ದೃಷ್ಟಾಂತ ಅಲಂಕಾರವನ್ನ ಕೇಳ್ತಕ್ಕಂಥ ಪ್ರಶ್ನೆಯ ಸಾಧ್ಯತೆಗಳು ಕೂಡ ತುಂಬಾನೇ ಇದ್ದಾವೆ. ಇನ್ನು ಮುಂದೆ ನೋಡೋಣ 4 ಅಂಕದಲ್ಲಿ ಬರ್ತಕ್ಕಂಥ ಗದ್ಯ ಪಾಠದ ಪ್ರಶ್ನೆಗಳು. ಪ್ರಜಾನಿಷ್ಠೆಯಿಂದ ಯಾವುದಾದ್ರೂ ಒಂದು ಪ್ರಶ್ನೆ ಉತ್ತರಗಳನ್ನು ನೋಡ್ಕೊಡ್ರಿ. ಖಂಡಿತವಾಗಿ ಬರ್ತದೆ. ಬನದಮ್ಮನಹಳ್ಳಿಯ ಪಂಚಾಯತಿಯಲ್ಲಿ ನಡೆದ ನ್ಯಾಯ ಮತ್ತು ಅದರ ತೀರ್ಪಿನ ಬಗ್ಗೆ ವಿವರಿಸ್ರಿ, ಬಹಳ ಈಸಿ ಅದ, ಓದ್ಕೊಡ್ರಿ. ಇನ್ನು ಇದರಲ್ಲಿ 2 ಪಾಠ. ಜಯಪುರದ ಜನರಿಗೆ ಬಣ್ಣಗಳ ವ್ಯಾಮೋಹ ನೋಡ್ಕೊಡ್ರಿ ಅಥವಾ ಜಂತ್ರ ಮಂತ್ರದ ವಿಶೇಷತೆಯನ್ನು ನೋಡ್ಕೊಡ್ರಿ, ಎರಡರಲ್ಲಿ ಒಂದಾದರೂ ಬರ್ಬೋದು. ರಾಮರಾಜ್ಯದಲ್ಲಿ ರಾಮನ ಉಪದೇಶವನ್ನು ಸಂಗ್ರಹವಾಗಿ ಬರೀರಿ, ಅದನ್ನು ಚೆನ್ನಾಗಿ ಕಲ್ಕೊಡ್ರಿ. ಇನ್ನು ಸರ್ವೇಪಲ್ಲಿ ರಾಧಾಕೃಷ್ಣನವರ ಪಾಠದಲ್ಲಿ ನೋಡೋದಾದ್ರೆ ಅದರಲ್ಲಿ ಮೈಸೂರಿನಲ್ಲಿ ಬೀಳ್ಕೊಡುಗೆಯ ಒಂದು ಪ್ರಶ್ನೆ ಮತ್ತು ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದು ಅದನ್ನು ಕೂಡ ನೋಡ್ಕೊಡ್ರಿ. ಪಾರಿವಾಳದಲ್ಲಿ ಅದರ ಕಥೆಯನ್ನು ಮಾತುಗಳಲ್ಲಿ ಬರೀರಿ, ಅದನ್ನು ನೋಡ್ಕೊಡ್ರಿ. ಚಕ್ರಗ್ರಹಣದಲ್ಲಿ ಪಾರ್ಥ ಭೀಷ್ಮರ ನಡುವಿನ ಶರಸಂವಾದ ಅದನ್ನು ಈಸಿ ಅದ. ಮುಂದೆ ಈ ಬಲಿಯ ನಿತ್ತೊಡೆ ಮುನಿಯಂದಲ್ಲಿ ಅಭಯರುಚಿ ಮಾರಿದತ್ತನ ಭೇಟಿಯಾದದ್ದು, ಅಭಯರುಚಿ ಮಾತುಗಳು ಮಾರಿದತ್ತನ ಮೇಲೆ ಬೀರಿದ ಪರಿಣಾಮ, ಮಾರಿದತ್ತನು ರಾಜ್ಯವನ್ನು ತ್ಯಜಿಸಲು ಕಾರಣ, ಇವುಗಳನ್ನು ಚೆನ್ನಾಗಿ ಓದ್ಕೊಡ್ರಿ. ಇನ್ನು ನೆಕ್ಸ್ಟ್ ಕವಿ ಪರಿಚಯವನ್ನು ಹೇಳ್ತೀನಿ ನಿಮಗೆ. ಫಸ್ಟ್ ಒನ್ ಕವಿ ಪರಿಚಯದಲ್ಲಿರ್ತಕ್ಕಂಥ 6 ಮಾರ್ಕ್ಸ್ ಇರ್ತಾವೆ. ಅದರಲ್ಲಿ ಶಿವರಾಮ್ ಕಾರಂತ್ ಅವರ ಬಗ್ಗೆ ನೋಡ್ಕೊಂಡು ಹೋಗಿ. ಎಸ್, ಶಿವರಾಮ ಕಾರಂತ. ನೆಕ್ಸ್ಟ್ ಜನ್ನ ಅವರ ಬಗ್ಗೆನೂ ಕೂಡ ನಿಮಗೆ ಕ್ವಶನ್ಸ್ ಬರ್ಬೋದು. ಜನ್ನ ಇವೇನು ಭಾಳ ಮೋಸ್ಟಾಗಿ ಬರ್ತಕ್ಕಂಥ ಒಂದು ಕ್ವಶನ್ಸ್ ಇದಾವೆ, ಶಿವರಾಮ್ ಕಾರಂತರು ಮತ್ತು ಜನ್ನ. ಅದರ ಜೊತೆ ಜೊತೆಗೆ ನೀವೇನು ಮಾಡ್ರಿಯಪ್ಪ ಅಂತಂದರೆ ಸಾಶಿ ಮುರಳಿ ಆಗಿರ್ಬೋದು, ಆಮೇಲೆ ಕಯ್ಯಾರ ಕಿಞ್ಞಣ್ಣ ರೈ, ಸೂರಂ ಎಕ್ಕುಂಡಿ ಅವ್ರದ್ದು ಕೂಡ ಏನಾಗ್ಬೋದು ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇದೆ. ಸೂರಂ ಎಕ್ಕುಂಡಿ ಅವರ ಒಂದು ಪ್ರಶ್ನೆಯನ್ನು ಕವಿ ಪರಿಚಯ ಬರೀತಕ್ಕಂಥ ಪ್ರಶ್ನೆನೂ ಕೂಡ ಬರ್ಬೋದು. ಓಕೆನಾ? ಇಷ್ಟು ಕವಿ ಪರಿಚಯದಲ್ಲಿ 6 ಮಾರ್ಕ್ಸ್ ಆಯಿತು. ಇನ್ನು ನಾನು ಏನು ಮಾಡ್ತೀನಿ ಅಂದರೆ ಪದ್ಯ ಪಾಠಕ್ಕೆ ನೋಡೋಣ. ಯಾವೆಲ್ಲ ಪದ್ಯಗಳನ್ನು ನಿಮಗೆ ಏನು ಮಾಡ್ಬೋದು ಕಂಪ್ಲೀಟ್ ಮಾಡಲಿಕ್ಕೆ ಕೇಳ್ಬೋದು. 4 ಮಾರ್ಕ್ಸ್ಗಳನ್ನು ನಿಮ್ಗೆ ಏನಾಗ್ತಾವಪ್ಪ ಅಂದ್ರೆ ಪದ್ಯಕ್ಕೆ ಬರ್ತಕ್ಕಂಥ ಪ್ರಶ್ನೆಗಳಿದಾವೆ. ಆ ಪದ್ಯ ಪಾಠದಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳನ್ನು ನೋಡೋದಾದ್ರೆ ಫಸ್ಟ್ ನೀವು ಕಂಠಸ್ಥವನ್ನು ಮಾಡ್ತಕ್ಕಂಥ ಪದ್ಯ ಯಾವುದಪ್ಪ ಅಂದರೆ ಅದು ಎಸ್ ದಟ್ಟವಾದ ಇದೆಯಲ್ಲ ಅದನ್ನು ನೋಡ್ಕೊಡ್ರಿ. ಫಸ್ಟ್ ಒನ್ ದಟ್ಟವಾದ ಇರ್ತಕ್ಕಂಥದ್ದು ಪಾರಿವಾಳದ ಒಂದು.